ಸದಾ ಸನಾತನ ಏನು ಸಂಸ್ಕೃತಿ ಇದೆ, ಸನಾತನ ಧರ್ಮಸ್ಥಳದಾಗೆ ಮಾತು ಕೊಟ್ಟಾಗ ಧರ್ಮಸ್ಥಳದ ಸಂದರ್ಭದಲ್ಲಿ ಹಿಂಗೆ ಷಡ್ಯಂತ್ರ ಆಗ್ತಾ ಇದೆ, ಹಿಂಗೆ ಅವ್ರ ಮೇಲೆ ಆರೋಪ ಆಗಿದೆ. ಈ ರೀತಿಯಲ್ಲೇ ನಮ್ಮ ಭಾರತ ದೇಶದಾಗ ಇಂಥ ಷಡ್ಯಂತ್ರ ದೇಶದಲ್ಲಿ ಎಲ್ಲಿ ಆಗಿಲ್ಲ. ಯಾಕಂದರೆ ಮಹಾಭಾರತ ಕಾಲದಲ್ಲಿ ಹಂಗೆ ಲಾಕ್ಷಾಗ್ರಹ ಆಗಿ ಒಂದು ಪಾಂಡವರನ್ನು ಸುಡುವಂಥ ಪ್ರಯತ್ನ ಮಾಡ್ರು. ಇಲ್ಲಿ ಇದ್ದಂಥ ನಮ್ಮ ಮಂಜುನಾಥ್ ಅಂತ ದೇವಸ್ಥಾನ ರಕ್ಷಕರಾಗಲಿ, ಪೂಜಕರಾಗಲಿ, ಅವರ ಇದ್ದಂಥ ನಂಬಿ ಭಕ್ತರಾಗಲಿ, ಅವ್ರ ಭಕ್ತರ ಭಾವನಾವನ್ನು ಸುಡುವಂಥ ಪ್ರಯತ್ನ ಆಗಿದೆ. ಅದ್ರ ಬಗ್ಗೆ ತುಂಬ ಅವ್ರಿಗೆ ನಾವು ತಿಳಿಸಿ ಹೇಳಿದಾಗ ಅವ್ರಂದರು, ನಂಗೆ ಗಮನಕ್ಕಿದೆ, ನಾನು ನೋಡ್ತಾ ಇದ್ದೇನೆ, ಸರ್ಕಾರ ಕಡೆ ನಾನು ಮೊದಲು ಈಗ 2 ಸಭೆ ರಿಪೋರ್ಟ್ ತರಿಸ್ಕೊಂಡಿದ್ದೇನೆ. ಆಲ್ರೆಡಿ ನಮ್ಮ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ನಾನು ರಿಪೋರ್ಟ್ ತರಿಸ್ಕೊಂಡಿದ್ದೇನೆ. ಒಳ್ಳೆಯ ರೀತಿಯಲ್ಲಿ ನಾನು ನೋಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ 8ನೇ ತಾರೀಕು ವೀರೇಂದ್ರ ಹೆಗಡೆಯವರನ್ನು ಭೇಟಿ ಮಾಡ್ತೇನೆ, ಕರೆಸಿದ್ದೇನೆ. ಮತ್ತು ಅದ್ರ ಬಗ್ಗೆ ಒಳ್ಳೆಯ ರೀತಿಯಲ್ಲಿ ಒಂದು ತೀರ್ಮಾನ ತಗೋತೇನೆ. ಯಾವ ಪ್ರಕಾರ ನೀವು ಭಯ ಪಡ್ಕೋಬೇಡ್ರಿ, ಯಾವ ಪ್ರಕಾರ ನೀವು ಧೈರ್ಯ ಕೊಡ್ಕೋಬೇಡ್ರಿ, ನಿಮ್ಮ ಜೊತೆಗೆ ನವ ಇದಾವು. ನೀವು ರಾತ್ರಿ 12 ಗಂಟೆಗೆ ನಮ್ಗೆ ಫೋನ್ ಮಾಡ್ರಿ, ನಾವು ನಿಮ್ಮ ಸೇವಾದಾಗ ನಿಮ್ಮ ಇದ್ದಂಥ ನಿಮ್ಗೆ ಹೇಳಿದಾಗ ಆಶೀರ್ವಾದ ನಾವು ತಗೋತೇವೆ ಅಂತೇಳಿ ಒಂದು ಅಭಯ ವಸ್ತ್ರವನ್ನು ನೀಡಿದ್ದಾರೆ. ಅಭಯ ಹಸ್ತ ನೀಡಿದ ನಂತರ ಮತ್ತೊಂದೇನು ಹೇಳ್ತಾ ಇದ್ದಾರೆ ಅವರ ಇದ್ದಂಥ ಈ 8ನೇ ತಾರೀಕ ಒಂದು ಮೀಟಿಂಗ್ ಕರೆದ ಆ ಕೇಂದ್ರದಿಂದ ಏನು ಮಾಡಬೇಕು ಏನು ಬೇಡ, ಯಾಕಂದರೆ SITಗೆ ಅವರೇನು ವಿರೋಧ ಮಾಡಿಲ್ಲ, SIT ನಡೀತಾ ಆ ಜಗದ ನಡೀಲಿ, ಅದಕ್ಕೇನು ತೊಂದರೆ ಇಲ್ಲ ಅಂತೇಳಿ ಒಂದು ಭಾವನಾವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಲ್ಲಿ ಬರುವಂಥ 10ನೇ ತಾರೀಕ ನಾವೆಲ್ಲ ಸಾಧು ಸಂತರ ಮಹಾತ್ಮಗಳ ಇದ್ದಂಥ ಧರ್ಮಸ್ಥಳ ನಾವು ಹೋಗ್ತಾ ಇದ್ದಾವ. ಆ ಧರ್ಮಸ್ಥಳದಲ್ಲಿ ಹೋಗಿ ಶಿವನ ಮಹಾ ಅರ್ಚನಾ ಮಾಡಿ ಇದೇನು ವಾತಾವರಣ ಆಗಿದೆ, ಇದೇನು ವಾತಾವರಣ ಕೆಟ್ಟಿದೆ, ಅದಕ್ಕೊಂದು ವಿಘ್ನ ಇದೆ, ಆ ವಿಘ್ನ ದೂರ ಆಗಲಿ, ಸಂಕಟ ವಿಮೋಚನೆ ಆಗಲಿ, ಮಹಾ ಆರತಿ ಮಹಾ ಅಭಿಷೇಕ 10ನೇ ತಾರೀಕು ಅನೇಕ ಸಂತದಿಂದ ಅನ್ನ ಮಾಡಿ ಮತ್ತು ವೀರೇಂದ್ರ ಹೆಗಡೆಯವರಿಗೆ ಒಂದು ಆಶೀರ್ವಾದ ನೀಡುವಂಥ ಒಂದು ಮಹಾನ ಪಾದಯಾತ್ರೆ, ಇದು ಧರ್ಮಯಾತ್ರೆ 10ನೇ ತಾರೀಕು ಹಮ್ಮಿಕೊಂಡವು. ಪ್ರತಿಯೊಂದು ತಾಲೂಕಾದಿಂದ ಅನೇಕ ಸಾಧು ಸಂತರ ಮಹಾತ್ಮಗಳ ಶ್ರಾವಕರೆಲ್ಲ ಸಾಧು ಸಂತ ಮಹಾತ್ಮಗಳು ಹೋಗಿ ಮಹಾ ಆರತಿ, ಮಹಾಪೂಜೆ ಮತ್ತು ಮಹಾ ಆಶೀರ್ವಾದ ನೀಡುವಂಥ ಒಂದು ನಮ್ಮದ ಪ್ಲ್ಯಾನಿಂಗ್ ಆಗಿದೆ. ಈ ರೀತಿಯಲ್ಲಿ ಒಂದು ಬೆಳವಣಿಗೆ ಆಗಿದೆ. ಮತ್ತು ದೇವರದಲ್ಲಿ ಪ್ರಾರ್ಥನಾ ಸಲ್ಲಿಸ್ತೇವೆ, ಇದ್ದಂಥ ಈ ಸಂಕಷ್ಟ ಬೇಗನೆ ಮುಕ್ತಾಯ ಆಗಲಿ, ಬೇಗನೆ ಒಳ್ಳೆಯ ಆಗಲಿ, ಧಾರ್ಮಿಕ ವಾತಾವರಣ, ಶಾಂತಿ ವಾತಾವರಣ ನಮ್ಮ ರಾಜ್ಯದಲ್ಲಿ, ನಮ್ಮ ಇದ್ದಂಥ ಕರ್ನಾಟಕದಲ್ಲಿ ಬರಲಿ ಅಂತೇಳಿ ದೇವರದಲ್ಲಿ ಪ್ರಾರ್ಥನಾ ಸಲ್ಲಿಸ್ತೇನೆ.